ಏ ಬನ್ರಿ ಬನ್ರಿ. ವಿಶ್ವಣ್ಣ ಹೆಂಗೆ ಅಂದರೆ ಮನಸ್ಸಲ್ಲಿ ವಿಶ್ವವನ್ನೇ ಅಡಗಿಸ್ಕೊಂಡಿರ್ತಾರೆ. ಆದರೆ ನಮ್ಮ ಪ್ರೀತಿಯ ಇದರ ವಿಚಾರದಲ್ಲಿ ತುಂಬ ವಿಶ್ವಕ್ಕಿಂತ ದೊಡ್ಡದಾಗಿ ಮನಸ್ಸನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಎಲ್ಲ ನಮ್ಮ ಕಲಾಭಿಮಾನಿಗಳ ಪರವಾಗಿ ಹಾಗೂ ಎಲ್ಲ ನಮ್ಮ ಬಂಧು ಮಿತ್ರರ ಪರವಾಗಿ ಹಾಗೂ ಕಲಾವಿದರ ಪರವಾಗಿ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಅವರ ವಿಶ್ವಾಸ ಯಾವಾಗಲೂ ನಮ್ಮ ಮೇಲೆ ಹೀಗೆ ಇರಲಿ, ನಮ್ಮನ್ನು ಬಿಟ್ಟು ಹೋಗಬೇಡಿ ಅಂತ ನಾನು ಕೇಳ್ಕೊತೀನಿ, ಯಾವಾಗಲೂ ನಮ್ಮನ್ನು ಬಿಡಬೇಡಿ ಅಂತ. ಹಾಗಾಗಿ ಒಂದು ನಮ್ಮ ಸಣ್ಣ ಒಂದು ನೆನಪಿನ ಕಾಣಿಕೆ ದಯಮಾಡಿ ಸ್ವೀಕರಿಸಬೇಕು. ಅವ್ರಿಗೆ ನಮ್ಮ ತಂಡದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ. ಯಾವಾಗಲೂ ನಮ್ಮ ಜೊತೆ ವಿಶ್ವಣ್ಣ ಹೆಂಗೆ ಇರಬೇಕು ಅಂತ ಕೇಳ್ಕೊಳ್ತೀವಿ, ನಮ್ಮನ್ನು ಬಿಟ್ಟೋಗ್ಬೇಡಿ ಅಂತ. ಧನ್ಯವಾದಗಳು. ಹೋಗ್ಲೇಬೇಕಲ್ವ.